Mummy Daddy Fashions, exclusive readymade dresses, kids wear, ladies wear and sarees showroom. Address S N T Complex, Mini Talkies, Sat Kacheri Road, Raichur.
ರಾಯಚೂರು ವಿಶ್ವವಿದ್ಯಾಲಯದ ಸಿಂಡಿಕೇಟ್ ಹಾಲ್ನಲ್ಲಿ ಗುರುವಾರ ಕರೆದಿದ್ದ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಬಿಎ ಹೊರತುಪಡಿಸಿ ಉಳಿದ ಪದವಿ ತರಗತಿಗಳು ಹಾಗೂ ಸ್ನಾತಕೋತ್ತರ ತರಗತಿಗಳ ಪರೀಕ್ಷೆಗಳಿಗೆ ಡಿಜಿಟಲ್ ವ್ಯಾಲ್ಯುವೇಷನ್ ಪದ್ಧತಿ ಅಳವಡಿಸಿಕೊಳ್ಳಲಾಗಿದ್ದು, ಇದರಿಂದ ಮೌಲ್ಯಮಾಪನ ಮಾಡುವ ಉಪನ್ಯಾಸಕರು ಖುಷಿಯಾಗಿದ್ದಾರೆ. ಅವರಿದ್ದಲ್ಲಿಗೆ ಒಟಿಪಿ ಹೋಗುತ್ತದೆ, ಅಲ್ಲಿಂದ ಅವರು ಲಾಗಿನ್ ಆಗಿ ಮೌಲ್ಯಮಾಪನ ಮಾಡಬಹುದಾಗಿದೆ. ಇದು ಪಾರದರ್ಶಕ ಹಾಗೂ ವಿದ್ಯಾರ್ಥಿ ಸ್ನೇಹಿ ಕ್ರಮವಾಗಿದೆ. ವಿದ್ಯಾರ್ಥಿಗಳಿಗೆ ಕಡಿಮೆ ಸಮಯದಲ್ಲಿ ಫಲಿತಾಂಶ, ಫೋಟೋ ಕಾಪಿ ಒದಗಿಸುವುದು ಹಾಗೂ ಮರುಮೌಲ್ಯಮಾಪನಕ್ಕೂ ಅರ್ಜಿ ಸಲ್ಲಿಸುವುದಕ್ಕೆ ಅನುಕೂಲವಾಗುತ್ತದೆ ಎಂದು ಹೇಳಿದರು. ಇದಲ್ಲದೆ ಪರೀಕ್ಷಾ ಸುಧಾರಣಾ ಕ್ರಮಗಳನ್ನು ಮಾಡಲಾಗುತ್ತಿದೆ. ವೆಬ್ ಕಾಸ್ಟಿಂಗ್ ಮೂಲಕ ವಿದ್ಯಾರ್ಥಿಗಳ ನಕಲು ಮಾಡುವುದಕ್ಕೆ ಕಡಿವಾಣ ಹಾಕುವ ಮೂಲಕ ವಿದ್ಯಾರ್ಥಿಗಳು ಗುಣಮಟ್ಟದ ಶಿಕ್ಷಣವಂತರಾಗಬೇಕು ಎಂದು ಆಶಯವನ್ನು ಹೊಂದಿ ಈ ವರ್ಷದಿಂದ ಇದನ್ನು ಜಾರಿಗೆ ತರಲಾಗುತ್ತದೆ ಎಂದರು.
ತುಂಬಿದೆ, ಫುಲ್ ಫ್ಲೆಡ್ಜ್ಡ್ ಯೂನಿವರ್ಸಿಟಿ ಆಗಿದೆ. ಸುಮಾರು ಪಿ ಜಿ, ಯು ಜಿ ಮತ್ತು ಬಿ ಎಡ್ ಕೋರ್ಸ್ಗಳಿಂದ ಸುಮಾರು ಅರವತ್ತೈದು ಸಾವಿರ ವಿದ್ಯಾರ್ಥಿಗಳು ರಾಯಚೂರು ವಿಶ್ವವಿದ್ಯಾಲಯದ ಅಡಿಯಲ್ಲಿ ಬರ್ತಕ್ಕಂಥ ಯಾದಗಿರಿ ಮತ್ತು ರಾಯಚೂರು ಜಿಲ್ಲೆಯ ವಿದ್ಯಾರ್ಥಿಗಳು ಇಲ್ಲಿ ನೋಂದಣಿಯನ್ನು ಮಾಡಿಸಿರ್ತಾರೆ. ಅದಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ಸಾಕಷ್ಟು ಪರೀಕ್ಷಾ ಸುಧಾರಣಾ ಕಾರ್ಯ ಸುಧಾರಣೆಗಳನ್ನು ಪರೀಕ್ಷಾ ವಿಭಾಗದಲ್ಲಿ ಈಗಾಗಲೇ ತರಲಾಗಿದೆ. ಈಗಾಗಲೇ ಪಿ ಜಿ ಮತ್ತು ಬಿ ಎಡ್ಡು ಮತ್ತು ಕೆಲವು ಬಿ ಎ, ಬಿ ಕಾಮ್ ವಿದ್ಯಾರ್ಥಿಗಳಿಗೆ ಈಗ ಆಲ್ರೆಡಿ ಎಲ್ಲ ಅಂಕಪಟ್ಟಿಗಳನ್ನು ವಿತರಿಸಲಾಗಿದೆ. ಬಿ ಎ ವಿದ್ಯಾರ್ಥಿಗಳಿಗೆ ಮಾತ್ರ ಈ ತಿಂಗಳಿಂದ ಪ್ರಿಂಟ್ ಆಗ್ತಿದೆ. ಸ್ವಲ್ಪ technically problem, U C M S technically ಸ್ವಲ್ಪ ಸರ್ವರ್ ಪ್ರಾಬ್ಲಮ್ ಇರೋದ್ರಿಂದ ಸ್ವಲ್ಪ ಬಿ ಎ ಮಾರ್ಕ್ಸ್ ಕಾರ್ಡ್ಗಳನ್ನು ಒಂದು ಮುಂದಿನ ದಿನಗಳಲ್ಲಿ ಅವನ್ನ ಕೊಡಲಾಗ್ತದೆ. ಅದೇ ರೀತಿಯಾಗಿ ಡಿಜಿಟಲ್ ವ್ಯಾಲ್ಯೂಯೇಷನನ್ನು ನಾವು ಬಿ ಎ ಕೋರ್ಸನ್ನು ಬಿಟ್ಟು ಉಳಿದ ಬಿ ಎ ಬಿ ಎ ಕೋರ್ಸನ್ನು ಬಿಟ್ಟು B Com, B S C, B C A, B Ed ಮತ್ತು ಪಿ ಜಿ ಕೋರ್ಸ್ಗಳಿಗೆ ಡಿಜಿಟಲ್ ವ್ಯಾಲ್ಯೂಯೇಷನನ್ನು ಈ ವರ್ಷದಿಂದ ನಾವು ಆರಂಭ ಮಾಡಿದ್ದೀವಿ. ಈ ಡಿಜಿಟಲ್ ವ್ಯಾಲ್ಯೂಯೇಷನ್ನಿಂದ ವಿಶ್ವವಿದ್ಯಾಲಯಕ್ಕೆ ತುಂಬ ಒಂದು ಹೊರೆ ಕಡಿಮೆ ಆಗ್ತದೆ. ಯಾಕಂದರೆ ಶಿಕ್ಷಕರು ಇಲ್ಲಿ ಬರೋದನ್ನು ಒಂದು ತಪ್ಪಿಸ್ಬೋದು ಒಂದು, ಆಮೇಲೆ ಟ್ರಾನ್ಸ್ಪರೆಂಟ್ ಆಗಿರ್ತದೆ. ಅವರಿಗೆ ಒಂದು ಒ ಟಿ ಪಿ ಹೋಗ್ತದೆ, ಅವ್ರ ಲಾಗಿನ್ನಿಂದ ಅಲ್ಲೇ ಆಫೀಸ್ಗೆ ಅವ್ರಿಗೆ ಲ್ಯಾಪ್ಟಾಪ್ ಇದ್ದರೆ ಅಲ್ಲೇ ಮಾಡ್ಬೋದು, ಇಲ್ಲಾಂದ್ರೆ ನಾವು ಲ್ಯಾಪ್ಟಾಪ್ ಇಲ್ಲಾಂದರೆ ನಾವು ಇಲ್ಲಿ ಬಂದು ಕೂಡ ನಾವು ಸೆಂಟ್ರಲ್ ವ್ಯಾಲ್ಯೂಯೇಷನ್ ಕೂಡ ಮಾಡುವಂಥ ವ್ಯವಸ್ಥೆಯನ್ನು ಡಿಜಿಟಲ್ ವ್ಯಾಲ್ಯೂಯೇಷನನ್ನು ಈ ವರ್ಷ ಮಾಡಲಾಗಿದೆ. ಎಲ್ಲ ಶಿಕ್ಷಕರು ಇದರಿಂದ ಭಾಳ ಹ್ಯಾಪಿಯಾಗಿದ್ದಾರೆ.
ಮುಂದಿನ ದಿನಗಳಲ್ಲಿ ಬಿ ಎ ಕೋರ್ಸಿಗೆ ಕೂಡ ಮಾಡಬೇಕಂತೇಳಿ ಎಲ್ಲ ಶಿಕ್ಷಕರಿಗೆ ಸ್ವಲ್ಪ ಟ್ರೈನಿಂಗ್ ಕೊಟ್ಟು ಬಿ ಎ ಶಿಕ್ಷಕರಿಗೆ ಕೂಡ ಮಾಡಬೇಕಂತೇಳಿ ಮುಂದಿನ ದಿನಗಳಲ್ಲಿ ಅದನ್ನ ಯೋಜನೆಯನ್ನು ಹಾಕ್ಕೊಂಡಿದ್ದೀವಿ. ಅದೇ ರೀತಿಯಾಗಿ ಪರೀಕ್ಷಾ ಸುಧಾರಣೆ ಅಂದರೆ ಇಲ್ಲಿ ಸಾಕಷ್ಟು ವಿದ್ಯಾರ್ಥಿಗಳ ಏನು ನಕಲು ಮಾಡ್ತಾರೆ, ಅದನ್ನು ಸಾಕಷ್ಟು ಈಗ ಸುಧಾರಣೆಯನ್ನು ಮಾಡಿದ್ದೀವಿ. ಮತ್ತು ಈಗ ವೆಬ್ ಕಾಸ್ಟಿಂಗ್ ಅಂತೇಳಿ ಈಗೇನು ಪೊಲೀಸ್ ಎಕ್ಸಾಮ್ಗಳಲ್ಲಿ ಮತ್ತು ಬೇರೆ ಬೇರೆ ಎಲೆಕ್ಷನ್ಗಳಲ್ಲಿ ವೆಬ್ ಕಾಸ್ಟಿಂಗ್ ಒಂದು ಟೆಕ್ನಾಲಜಿಯನ್ನು ಉಪಯೋಗಿಸಿ ಪರೀಕ್ಷಾ ಸುಧಾರಣೆಯನ್ನು ಮಾಡಬೇಕಂತ ಕೂಡ ಈ ಬಾರಿ ಏನು ಒಂದನೇ, ಮೂರನೇ ಮತ್ತು ಐದನೇ ಸೆಮಿಸ್ಟರ್ ಪರೀಕ್ಷೆಗಳಿಗೆ ಅದನ್ನ ಅಳವಡಿಸ್ಬೇಕಂತ ಕೂಡ ಅದನ್ನು ಯೋಜನೆಯನ್ನು ಈಗೇನು ಕುಲಸಚಿವರು ಬಂದಿದ್ದಾರೆ ಮತ್ತು ಕುಲಪತಿಗಳು ಬಂದಿದ್ದಾರೆ, ನಾನು ಸೇರಿ ಮೂವರು ಸೇರಿ ಈ ಒಂದು ವೆಬ್ ಕಾಸ್ಟಿಂಗ್ ಮಾಡಿ ಈ ಭಾಗದ ವಿದ್ಯಾರ್ಥಿಗಳು ಒಂದು ನಾಲೆಡ್ಜಬಲ್ ವಿದ್ಯಾರ್ಥಿಗಳಾಗಬೇಕು. ಮತ್ತು ಪರೀಕ್ಷಾ ಸುಧಾರಣೆ ಆದರೆ ನಮ್ಮ ವಿದ್ಯಾರ್ಥಿಗಳು ಒಂದು ಒಳ್ಳೆಯ ಗುಣಮಟ್ಟ ಶಿಕ್ಷಣವನ್ನು ಪಡೀತಾರೆ. ಆ ನಿಟ್ಟಿನಲ್ಲಿ ಅದನ್ನ ಮಾಡಬೇಕಂತ ಕೂಡ ನಾವು ಮುಂದಿನ ಯೋಜನೆಯನ್ನು ಹಾಕ್ಕೊಂಡಿದ್ದೀವಿ.